ಏನ್ ರೋಜಾ, ಏನ್ ರೋಜಾ ಇದು ನೀನು ಮಾಡ್ತಾರ ಕೆಲಸ? ಅತ್ತೆ, ಅದು ಸ್ನಾನಕ್ಕಾಗಿಲ್ಲ, ಅದಕ್ಕೆ ಆಗ್ಲಿ ಅಂತ ತಿಂತಿದೆ. ಅದಕ್ಕೆ ತಿನ್ಬಿಟ್ಟಾರಾ? ಬಿಡು, ನಾನು ನಿನ್ನ ಹಿಂಗ ಅನ್ಕೊಂಡಿದ್ದಿಲ್ಲ. ಎಷ್ಟು ಒಳ್ಳೆಯವಳು ನನ್ನ ಸೊಸೆ ಅನ್ಕೊಂಡಿದ್ದೆ. ನೀನು ಹೇಳ್ದೆ ಕೇಳ್ದೆ ಹಿಂಗೆ ಮಾಡ್ತಿದ್ಯಲ್ಲ, ಸರಿಯಾ ಹೇಳು? ಹಂಗಲ್ಲ ಅತ್ತೆ. ಏನ್ ಹಂಗಲ್ಲ ಹಿಂಗಲ್ಲ? ಯಾಕೆ ಹಿಂಗ್ ಮಾಡ್ತಾಯಿದಿ? ಬರೋದಸಿ ಲೇಟ್ ಆಗಿದೆ, ಎಲ್ಲ ತಿನ್ಬಿಡ್ತಿದ್ದೇನೋ. ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರಣೆ? ಓ, ನೀನೇನ್ ಬೇಕು ಬೇಕು ಅಂತಾನೆ ಮಾಡ್ತಾಯಿದಿ? ಯಾಕೆ ರೋಜಾ ಹಿಂಗ್ ಮಾಡ್ತಾಯಿದಿ? ಏನಾಯ್ತು ನಿಂಗೆ? ಚೆನ್ನಾಗೇ ಇದ್ದಲ್ಲ. ಅಮ್ಮ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬೇಕು ಬೇಕು ಅಂತ ಅಲ್ಲ. ಇನ್ನೇನು ಬೇಡ ಬೇಡ ಅಂತ ಮಾಡ್ತಾ ಇದೀಯಾ? ಹಂಗಲ್ಲ ಅಮ್ಮ, ನನಗೆ ಮಗು ಬೇಡ ಅಂತ. ಬೇಡ ಅಂತ ಯಾಕೆ? ನಿಂಗೇನು ತಲೆ ಕೆಟ್ಟಿದೆ ರೋಜಾ? ಯಾರಾದ್ರೂ ಇಂಥ ಕೆಲಸ ಮಾಡ್ತಾರಾ? ಏನ್ ಮಾಡಕ್ ಹೊರಟಿದ್ಯಾ ಅಂತ ಗೊತ್ತಾ ನಿನ್ಗೆ? ಹುಟ್ಟೋ ಮಗುನ ಅಲ್ಲೇ ಸಾಯ್ಸಕ್ ಹೊರಟಿದ್ಯಾ? ಹಂಗಲ್ಲ ಅಮ್ಮ, ನನಗೆ ಇನ್ನೊಂದು ಮಗು ಆದ್ರೆ ಪಲ್ಲವಿನ ಚೆನ್ನಾಗಿ ನೋಡ್ಕೋತೀನೋ ಇಲ್ವೋ, ಅವಳ ಮೇಲೆ ಪ್ರೀತಿ ಇರುತ್ತೋ ಇಲ್ವೋ, ಅವಳಿಗೆ ನನ್ನ ಮಲ್ತಾಯಿ ನನ್ನ ಚಿಕ್ಕಮ್ಮ ಅಂತ ಅನ್ಸ್ಬಾರ್ದು ಅಂತ ಈ ರೀತಿ ಮಾಡ್ತಿದ್ದೀನಮ್ಮ. ಬೇರೆ ಯಾವ ಉದ್ದೇಶನೂ ಇಲ್ಲ. ಪಲ್ಲವಿಗೋಸ್ಕರ, ಅವಳು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ. ನಾನು ಯಾವುದೇ ರೀತಿ ಭೇದ ಮಾಡಬಾರ್ದು. ನನ್ನ ಹೊಟ್ಟೆಲ್ ಒಂದು ಮಗು ಆದ್ರೆ ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಏನೂ ಆಗಬಾರ್ದು, ನಾನು ಯಾವಾಗಲೂ ಹೀಗೆ ಇರಬೇಕು, ಯಾವಾಗಲೂ ಪಲ್ಲವಿನ ಹಿಂಗೆ ನೋಡಬೇಕು, ಇಷ್ಟೇ ಇಷ್ಟಪಡಬೇಕು ಅಂತ ನನ್ಗೆ ಆಸೆ. ಮುಂದೊಂದಿನ ಅವಳಿಗೂ ಅನ್ಸ್ಬಾರ್ದಲ್ವಾ, ಅವ್ರ ಮಗುನೇ ಒಂಥರ ನನ್ನೇ ಒಂಥರ ನೋಡ್ತಾರೆ ಅಂತ. ಹಾಕ್ಬೇಕು ಕರಳು ಸಂಬಂಧ. ನನಗೆ ಹೆಂಗನ್ಸುತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ಅಮ್ಮ ಈ ರೀತಿ ಮಾಡ್ತಾ ಇದ್ದೀನಿ. ನಾನು ಮಾಡ್ತಿರೋ ತಪ್ಪಾ? ತಪ್ಪಲ್ದೆ ಇನ್ನೇನು ಇನ್ನೇನು ಅಂತ ಏನು ಒಳ್ಳೆ ಕೆಲಸ ಮಾಡ್ತಾ ಇದೀಯ ನೀನು? ಅಲ್ಲ, ಅವಳ ಮೇಲೆ ಪ್ರೀತಿ ಕಮ್ಮಿ ಆಯ್ತದೆ ಅಂತ ಹಿಂಗ ಮಾಡೋದು ನೀನು? ಯಾರು ಹೇಳಿದ್ದಂಗ ಅಂತ ನಿನಗೆ ನೀನೇ ಏನೇನೋ ಅನ್ಕೊಬಿಟ್ರೆ? ನೀನು ಮಾಡ್ತಿರೋ ತಪ್ಪು ಅಂದ್ರೆ ತಪ್ಪು, ಇದೆಲ್ಲ ಸರಿ ಇಲ್ಲ. ನಿನಗೆ ಪಲ್ಲವಿ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದ್ರೆ ನಾವು ಮನ್ಸು ಮಾಡಿದ್ರೆ ಏನೂ ಅಲ್ಲ. ಅವಳನ್ನ ಚೆನ್ನಾಗಿ ನೋಡ್ಕೋಬೋದು, ನಿನ್ ಮಗುನು ಚೆನ್ನಾಗಿ ನೋಡ್ಕೋಬೋದು. ಇಷ್ಟು ಚಿಕ್ಕ ವಿಷಯಕ್ಕೆ ಇಂಥ ನಿರ್ಧಾರನ ತಗೊಳೋದು ನೀನು ಸರಿ ಇಲ್ಲ ಕಣವ, ಇದು ಸರಿ ಇಲ್ಲ. ಗಂಡಂಗ್ ಗೊತ್ತಾದ್ರೆ ಹುಸಿ ಬೇಜಾರು ಮಾಡ್ಕೊಂಡ ನಮ್ಮ ಏಸ. ಅವ್ನಿಗೆ ಹೇಳ್ಬಿಟ್ಟು ಇವೆಲ್ಲ ತಿಂತಾ ಇದೆಯಾ? ಅವನಿಗೆ ಗೊತ್ತಾ ನೀನ್ ಬಸರಿ ಆಗಿರೋದು? ಇಲ್ಲಮ್ಮ, ಯಾರಿಗೂ ಗೊತ್ತಿಲ್ಲ. ಆದ್ರೆ ನಾವಿಬ್ರು ಮೊದಲೇ ಅನ್ಕೊಂಡಿದ್ದು, ನಂಗೆ ಪಲ್ಲವಿ ಒಬ್ಳೆ ಮಗಳು ಸಾಕು, ಇನ್ಯಾವ ಮಗುನೂ ನಮಗೆ ಬೇಡ ಅಂತ. ಆದ್ರೆ ಹಿಂಗಾಗ್ಬಿಟ್ಟಿದೆ, ಅದಕ್ಕೆ ಇವೆಲ್ಲ ತಿಂತಾ ಇದೆ. ನನಗೆ ಒಸಿ ಕೋಪ ಬತ್ತಲ್ಲ ನಿನ್ ಮೇಲೆ. ದೇವ್ರು ಕೊಟ್ಟಿದ್ನ ಬೇಡನಕ್ಕಾಗದ? ಎಷ್ಟೋ ಜನ ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಸಾಯ್ತವ್ರೆ, ಲಾಗ ಮಗಿನ ಸಾಯ್ಸಕ್ ನಿಂತಾಳೆ. ಹೊಸಿ ಒಳ್ಳೆ ಬುದ್ಧಿ ಕಲಿ, ಇಂಥ ಕೆಲಸ ಎಲ್ಲ ಮಾಡ್ಬೇಡ ನೀನು. ನಮ್ಮ ಮನೇಲಿ ನಾವ್ ಇವಿ ಮನೆಯವರು ಅಂತ ಮಾತು ತಿಳ್ಸಿದ್ಯಾ? ಹಿಂಗ್ ಮಾಡಕ್ ಮನ್ಸಾದ್ರೆ ಹೆಂಗ್ ಬರ್ತದ ನಿನ್ಗೆ? ಯಾರು ನಿಂಗೆ ನೆನಪೇ ಬನ್ನಿ ಒಂದ್ ಮಾತು ಹೇಳ್ಬೇಕು ಅನ್ಸ್ನಿಲ್ವಾ? ನಾನು ಯಾವ ಜ್ಞಾನ ಬತ್ತೋ ಏನೋ, ಗಂಟು ಅಲ್ಲೇ ಇರ್ಬೇಕಾದಳು ಬಂದೀನಿ. ಸದ್ಯ ಆ ದೇವರೇ ಕಳ್ಸಿರ್ಬೇಕು. ಎಲ್ಲ ತಿಂದ್ಬಿಟ್ಟಿದ್ರೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ? ಅಯ್ಯಪ್ಪ, ನೀನ್ ಹಿಂಗ್ ಮಾಡ್ತಿ ಅನ್ಕೊಂಡಿದ್ದಿಲ್ಲ ಕಣ್ ರೋಜಾ. ಇಲ್ಲ ಅಮ್ಮ, ನೀವು ಬೇಜಾರು ಮಾಡ್ಕೋಬೇಡಿ, ನಂಗೆ ಮಗು ಬೇಡ. ಬಾಯ್ ಮೇಕ್ ಬಾರಿಸ್ತೀನಿ ನೋಡು. ಓ, ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಹಂಗೆಲ್ಲ ಮಾತಾಡಾರ ಇರು, ನಿಮ್ಮ ಅವಂಗೂ ನಿಮ್ಮ ಅಪ್ಪಂಗೂ ಫೋನ್ ಮಾಡಿ ಹೇಳ್ತೀನಿ, ನಿಮ್ಮ ಮಗಳಿಂದ ಕೆಲಸ ಮಾಡ್ತಾಳೆ ಅಂತ. ಅವ್ರು ಸರಿ ಅಂದ್ರೆ ನೀನ್ ಇಷ್ಟಂಗೆ ಮಾಡುವೆ. ಎಲ್ರು ಈ ವಿಷಯ ಹೇಳಿದ್ರೆ ಎಷ್ಟು ಖುಷಿ ಪಟ್ಟಾರೋ. ಹಾ, ನೀನ್ ಇಂಥ ಕೆಲಸ ಮಾಡ್ತಾ ಇದೆಯಲ್ಲ, ಅವ್ರ್ ಗೊತ್ತಾದ್ರೆ ನಿಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ಸುಮ್ಮನೆ ಬಿಟ್ಟಾರ? ಇರೋದೊಂದ್ ಮಗ ಆಗ್ಲಿ ಬಿಡು, ಇನ್ನೊಂದಾಗ್ಲಿ ಇನ್ನೂ ಎರಡಾಗ್ಲಿ, ಏನ್ ಕಷ್ಟ ಅಂತ. ಮನೇಲಿ ಮಕ್ಳಿರ್ಬೇಕು. ನೀನ್ ಸುಮ್ಮನೆ ಏನೇನೋ ಅನ್ಕೊಬಿಟ್ಟು ಇಂಥ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಹಿಂಗ್ ಮಾಡಕ್ ಹೊಂಟಿದ್ಯಲ್ಲ, ಸರಿಯಾ ನೀನು? ನಾವ್ ಯಾರು ನಿಂಗೆ ಲೆಕ್ಕಕ್ಕಿಲ್ಲ ಬಿಡು, ಲೆಕ್ಕಕ್ಕಿಲ್ಲ. ಅಮ್ಮ ಅಮ್ಮ ಅಂತ ಅಷ್ಟು ಇದ್ ಮಾಡ್ತಾಳೆ ನನ್ ಸೊಸೆ, ಅಷ್ಟೊಳ್ಳೆಯವಳು ಇಷ್ಟೊಳ್ಳೆಯವಳು ಅಂತ ನಾನು ಇಡೀ ಊರಿಗೆಲ್ಲ ಹೇಳ್ಕೊಬತ್ತೀನಿ. ನೀನು ನನಗೆ ಗೊತ್ತಿಲ್ಲ ನೀನ್ ಇಂಥ ಕೆಲಸ ಮಾಡ್ತಿದ್ಯಲ್ಲ, ನಿನ್ ಗಂಡಂಗೂ ಹೇಳಿಲ್ಲ ನೋಡು. ಹಂಗಲ್ಲ ಅಮ್ಮ, ಬೇಜಾರು ಮಾಡ್ಕೋಬೇಡಿ. ಬೇಜಾರು ಮಾಡ್ಕೊಳ್ದೆ ಇನ್ನೇನು ಇನ್ನೇನ್ ಮಾಡೋರು ಅಂತ ನೀನ್ ಮಾಡ್ತಾರೆ ಕೆಲಸಕ್ಕೆ? ಎದ್ದಿ ನಡಿ, ಬಾಯಿ ಮುಚ್ಕೊಂಡು ತಿನ್ಬಿಟ್ಟು ಆಲೆ. ಎಷ್ಟು ತಿಂದಿದಿ?
ಇನ್ನೂ ತಿಂದಿಲ್ಲಮ್ಮ, ತಿನ್ನಷ್ಟ್ರಲ್ಲಿ ನೀವು ಬಂದ್ರಿ. ಹ್ಞೂ, ಬಂದಿದ್ಕೆ ಸರಿ ಹೋಯ್ತು. ಎಲ್ಲಿ ಸಿಕ್ತು ನಿಂಗೆ? ಎಲ್ಲಿ ಸಿಕ್ತು ಪರಂಗಿಕಾಯಿ? ಇಲ್ಲೇ ಪಕ್ಕದ ಮನೆಯವ್ರ ಹತ್ರ ಇಸ್ಕೊ ಬಂದೆ. ಓಹೋ, ಇಲ್ಲಿ ಇಸ್ಕೊ ಬಂದ? ಕೇಳ್ತೀನಿ ತಡಿ, ಅವಳಿಗೂ ಬೈತೀನಿ ಯಾಕೆ ಕೊಟ್ಟಿದ್ಯಾ ಅಂತ. ಅಯ್ಯೋ ಅಮ್ಮ, ಅವ್ರಿಗೆ ಯಾಕೆ ಬೈತೀರಾ? ನಾನೇ ಪಲ್ಯ ಮಾಡಬೇಕು ಅಂತ ಇಸ್ಕೊ ಬಂದೆ. ತಿರ್ಗಾ ಹೇಳ್ತಿಯಲ್ಲ ರೋಜಾ, ನಾನು ನನ್ನ ಸೊಸೆ ಎಷ್ಟು ಬುದ್ಧಿವಂತೆ ಅನ್ಕೊಂಡಿದ್ದೆ. ಹಿಂಗೆ ದಡ್ಡಡ್ಗಿಂತ ಕೆಲಸ ಮಾಡ್ಕತಿ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನಿಂಗೆ ಮನ್ಸಾದ್ರೆ ಹೆಂಗ್ ಬತ್ತು ಎಣ್ಣಾಗಿ ಅಂತ ಕೆಲಸ ಮಾಡ್ತಿದ್ಯಲ್ಲ, ಹೊಟ್ಟೆ ಉರಿತದ ನನಗೆ. ಯಾರು ಇದೆಲ್ಲ ತಿನ್ಕೊಬಿಟ್ಟಿದ್ರೆ ಏನಪ್ಪ ಏನಾಯ್ತಿತ್ತು ಅಂತ. ನಿನ್ಗೊಂಚೂರು ಕರುಣೆ ಇಲ್ದಂಗೆ ಹಿಂಗೆ ಮಾಡ್ತಾ ಇದೆಯಲ್ಲ, ಮಗಿನಲ್ಲಿ ಪ್ರೀತಿ ಕಮ್ಮಿ ಆಗ್ತದೆ ಅಂತ. ನೀನ್ ಮನ್ಸು ಮಾಡಿದ್ರೆ ಅದೆಲ್ಲ ಯಾವ ಲೆಕ್ಕ? ಒಬ್ಬರನ್ನ ಚೆನ್ನಾಗಿ ನೋಡ್ಕೊಬತ್ತಾನೆ, ನಿನ್ ಮನ್ಸಿಗಿಂತ ದೊಡ್ಡದು ಯಾವುದೂ ಅಲ್ಲ. ಆ ಪಲ್ಲವಿನ ಎಷ್ಟು ಇಷ್ಟಪಡ್ತಿ ಅಂತ ನಂಗೆ ಗೊತ್ತು. ಅವಳಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಲ್ಲ, ಇಷ್ಟೆಲ್ಲ ದೊಡ್ಡ ತ್ಯಾಗ ಮಾಡ್ತಿದ್ಯಾ ಅಂತ ನನ್ಗೊಸಿ ಖುಷಿ ಅದೇ. ಆದ್ರೂ ಈ ಥರ ನೀನು ಮಾಡಬಾರ್ದು, ಇದು ತಪ್ಪು ಕೆಲಸ. ಇದನ್ನ ಯಾರು ಒಪ್ಪಕ್ಕಿಲ್ಲ ಕಣವ, ನಾನು ಒಪ್ಪಕ್ಕಿಲ್ಲ. ನೀನು ಮಾಡ್ತಿರೋ ತಪ್ಪು ಅಂದ್ರೆ ತಪ್ಪು. ನಡಿ ಆಸ್ಪತ್ರೆಗೆ ಹೋಗದ, ಚೆಕಪ್ ಮಾಡಿಸ್ಬಿಟ್ಟು ಏನು ಹೇಳ್ತಾರೆ ಕೇಳ್ಬಿಟ್ಟು ಅವ್ರು ಹೇಳ್ದಂಗೆ ಕೇಳು. ಸುಮ್ಮನೆ ಮಾಡ್ಬಾರ್ದು ಕೆಲಸ ಎಲ್ಲ ಮಾಡ್ತಾ ಕೂತಿರುವೆ. ಬೇಡ ಅತ್ತೆ, ಇದು ನಂಗೆ ಬೇಡ ಅನ್ಸ್ತದೆ. ನೋಡು ತಿರ್ಗಾ ಹಂಗೆ ಮಾತಾಡದ. ನಾನು ಸುಮ್ಮನೆ ಇರಕ್ಕಿಲ್ಲ ರೋಜಾ, ಮೇಲೆ ಮಾತಿಗೆ ಬೆಲೆ ಕೊಟ್ಟೆ ಇಲ್ವಾ ನೀನು? ಅಮ್ಮ ಅಮ್ಮ ಅಂತ ಬಾಯಿ ತುಂಬ ಕರಿತಿದಿ, ಇದೇ ನಿನ್ ಕೂಡ ಬೆಲೆ. ಎಲ್ರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ನೀನ್ ಹಿಂಗೆ ಮಾಡ್ತಾ ಇದೆಯಲ್ಲ, ಇನ್ನೊಂದ್ಸತಿ ಹಿಂಗೆಲ್ಲ ಯೋಚನೆ ಮಾಡ್ಬಿಟ್ಟು. ನಾನು ಸುಮ್ಮನೆ ಇರಕ್ಕಿಲ್ಲ. ಆಮೇಲೆ ಫೋನ್ ಮಾಡ್ತೀನಿ ಸುಮ್ಮನೆ, ನಿಮ್ಮ ಅವ್ವಂಗು ನಿಮ್ಮ ಅಪ್ಪ ನಿಮ್ಮ ಅಜ್ಜಿಗೆಲ್ಲ ಹೇಳ್ತೀನಿ, ಮಗಳು ಹಿಂಗೆ ಮಾಡ್ತಾಳಲ್ಲ ಸಿ ಬುದ್ಧಿ ಹೇಳಿ ಅಂತ. ಅಮ್ಮ ಆದ್ರೂ ಏನಾದ್ರೂ ಗಿದ್ರು ಏನೂ ಇಲ್ಲ, ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳು ಅಷ್ಟೇ. ಹಿಂಗೆ ಪರಗಿಕಾಯಿ ಕುಯ್ಕೊಂಡು ಎಳ್ಳೂರ್ಕ ಕೂತಿದ್ಯಲ್ಲ, ಅಯ್ಯಪ್ಪ.
ಅವ್ವ ರೋಜಾ, ಯಾಕೆ ಹಿಂಗೆ ಕೂತಿದ್ದೀರಿ?
ಬಪ್ಪ ಬಾ, ನೆಂಟಿ ಅಂತ ಕೆಲಸ ಮಾಡ್ತಾಳೆ ನೋಡು.
ಯಾಕೆ, ಏನಾಯ್ತು, ಏನು ಮಾಡಿದ್ಲು?
ಆ ಬಸ್ರಿ ಅಂತ ಹೇಳು, ನನಗೆ ಮಗ ಬೇಡ ಅಂದ್ಬಿಟ್ಟು ಪರಂಗಿಕಾಯಿ ಆಮೇಲೆ ಎಳ್ಳೂರ್ಕೊಂಡು ಕೂತಾಳೆ, ಎಲ್ಲ ತಿನ್ಕೊಬಿಡದ ಅಂತ.
ಏನು ಬಸ್ರಿಯಾ?
ಉಂಕನಪ್ಪ, ಬೇಡವಂತೆ ಅವಳಿಗೆ, ಇವೆಲ್ಲ ತಿಂತಾಳೆ.
ರೋಜಾವ್ರೆ, ನನಗೇನು ಹೇಳ್ನಲ್ವಲ್ಲ ಈ ವಿಷಯನ?
ಅದು ಹೆಂಗೆ ಹೇಳು, ಯಾಕೆ ಹೇಳು? ಬೇಡವಲ್ಲ ಅವಳಿಗೆ, ಎಲ್ಲ ತಿನ್ನದ ಅಂತ ಹಿಂಗೆ ಕೂತಾಳೆ.
ಇದು ತಿಂದ್ರೆ ಏನಾದದು?
ಏನಾದದಂದ್ರೆ ನೀರಿಕೊಳಕಾಯ್ತಾಳೆ.
ಯಾಕೆ ರೋಜಾವ್ರೆ, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ? ನನಗೊಂದು ಮಾತು ಹೇಳ್ದೆ ಈ ರೀತಿ ಮಾಡ್ತಿದ್ದೀರಲ್ಲ.
ನೀವೇ ಮಾತಾಡ್ಕೊಂಡಿದ್ದೀರಂತಲ್ಲಪ್ಪ, ಪಲ್ಲವಿ ಒಬ್ಳೆ ಸಾಕು, ಇನ್ನು ಯಾರು ಬೇಡ ಅಂತ.
ಉಂಕನವ ಹಂಗೆ ಅನ್ಕೊಂಡಿದ್ದು ಆದ್ರೆ ಆದ್ಮೇಲೆ ಏನು ಮಾಡೋಕ್ಕಾಗದು, ಬೇಡ ಅನ್ನಕ್ಕಾಗದ?
ಹೇಳು, ನೀನು ಹೆಂಡತಿಗೋಸಿ ಬುದ್ಧಿ ಹೇಳು. ಹೊಟ್ಟೆಲ್ ಬೆಳೀತಾರ ಮಗ ಸಾಯ್ಸಕ್ ನಿಂತಾಳೆಲ್ಲ.
ಯಾಕೆ ರೋಜಾವ್ರೆ, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ? ಇರ್ಲಿ ಬಿಡಿ, ಏನೂ ಆಗಲ್ಲ. ಇದ್ರೆ ಏನಂತೆ, ನಮಗೂ ಖುಷಿ ಅಲ್ವಾ, ನಿಮಗೂ ಖುಷಿ ಇರಲ್ವಾ?
ಅಲ್ಲ ಮಹೇಶ್ವರೇ, ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ ಯಾಕೆ ಅಂತ.
ಗೊತ್ತು ಸರಿ, ಆದ್ರೆ ಏನೂ ಆಗಲ್ಲ ಆದ್ಮೇಲೆ. ಆಗ್ಲಿ ಬಿಡಿ, ಇಬ್ರು ಮಕ್ಳಿದ್ರೇನು, ಇಬ್ಬರನ್ನು ಚೆನ್ನಾಗಿ ನೋಡ್ಕೊಳ್ಳೋಣ, ಅಷ್ಟೇ ಪ್ರೀತಿಯಿಂದ ನೋಡ್ಕೋಬೋದು. ನೀವು ಮನ್ಸು ಮಾಡಿದ್ರದೆಲ್ಲ ಏನು ದೊಡ್ಡ ವಿಷಯ.
ಅದನ್ನೇ ಕಣಪ್ಪ ನಾನು ಹೇಳ್ತಾ ಇರೋದು. ಹಂಗಲ್ಲ, ಏನು ಹಂಗಲ್ಲ ಗಿಂಗಲ್ಲ, ಕರ್ಕೊಲ್ಲ ಆಸ್ಪತ್ರೆಗೆ. ಡಾಕ್ಟ್ರು ಏನು ಹೇಳ್ತಾರೆ ಕೇಳ್ಕೊಂಡು ಅದೇನೋ ಔಷಧಿ ಮಾತ್ರೆ ಟಾನಿಕ್ ತಕಬ, ಮಗ ಆಗ್ಲಂತೆ ಏನಂತೆ.
ಹೌದು ರೋಜಾ ಅವರೇ, ದಯವಿಟ್ಟು ಪ್ಲೀಸ್ ಇಲ್ಲ ಅನ್ಬೇಡಿ, ಇರ್ಲಿ ಬಿಡಿ.
ನಿಮಗೆ ಗೊತ್ತು ಗೊತ್ತು ಅದನ್ನೇ ಹೇಳ್ತಿದ್ದೀರಲ್ಲ.
ಏನು ಗೊತ್ತು ಗೊತ್ತು, ಇರ್ಲಿ ಬಿಡಿ, ಏನಾಗಲ್ಲ. ಆದ್ರೂ ನೀವು ನನಗೊಂದು ಮಾತು ಹೇಳ್ದೇನೆ ಹೆಂಗಿಂತ ನಿರ್ಧಾರ ತಗೊಂಡ್ರಿ? ನನಗೊಂದು ಮಾತು ತಿಳಿಸ್ಬೇಕು ಅಂತ ಗೊತ್ತಾಗಲ್ವಾ ನಿಮಗೆ? ನನಗೆ ಬೇಜಾರಾಗಲ್ವಾ ಹೇಳಿ? ನನಗೆ ಗೊತ್ತಿಲ್ದೇನೆ ಇಷ್ಟು ದೊಡ್ಡ ನಿರ್ಧಾರ ತಗೊಂಡಿದ್ದೀರಲ್ಲ, ಏನು ಅನಿಸ್ತಿಲ್ವಾ ನಿಮಗೆ? ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ದೀರಾ? ಎಷ್ಟು ಬೇಜಾರಾಗ್ತಿದೆ, ಎಷ್ಟು ನೋವಾಗ್ತಿದೆ ಅಂತ ನನಗೆ ಗೊತ್ತಾ? ತುಂಬಾನೇ ಬೇಜಾರಾಗ್ತಿದೆ ನಿಮ್ಮ ಮೇಲೆ. ನೀವು ಈ ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಇದನ್ನೆಲ್ಲ ಇಲ್ಲಿಯೇ ಬಿಟ್ಬಿಡಿ. ಮಕ್ಕಳಂದ್ರೆ ನಂಗೆ ತುಂಬ ಇಷ್ಟ, ಆದರೆ ಏನೂ ತೊಂದರೆ ಇಲ್ಲ. ಈ ರೀತಿ ಎಲ್ಲ ಮಾಡಬೇಡಿ ಇನ್ನೊಂದ್ಸಲ, ಇದೇ ಲಾಸ್ಟು. ಬನ್ನಿ ಆಸ್ಪತ್ರೆಗೆ ಹೋಗೋಣ. ನೀವೇನು ಮಾತಾಡಬೇಡಿ, ಈ ಮಗು ಇರಲಿ ಅಷ್ಟೇ. ಇವಾಗ ಆಸ್ಪತ್ರೆಗೆ ಹೋಗೋಣ ನಡೀರಿ.
ಏನವ ಹೇಳು, ನಾವೆಲ್ಲ ಇಷ್ಟೆಲ್ಲ ಹೇಳಿದ್ಮೇಲೆ ಏನು ನಿನ್ನ ನಿರ್ಧಾರ? ಆಯಿತು ಬಿಡಿಯಮ್ಮ, ತಪ್ಪಾಯಿತು. ನಾನು ಏನೇನೋ ಅನ್ಕೊಂಡೆ, ಆದರೆ ನೀವು ಇಷ್ಟೆಲ್ಲ ಹೇಳ್ತಿದ್ದೀರಾ. ಆಯಿತು ಬಿಡಿ, ಇರಲಿ. ಇನ್ನೊಂದ್ಸಲ ಹಿಂಗೆಲ್ಲ ಯೋಚನೆ ಮಾಡಕ್ಕಿಲ್ಲ. ಉಂಕನವ, ಇರ್ಬೇಕಂತ ಸುಮ್ಮನಿರು. ಯಾಕೆ ಬೇಡ ಅಂದಿ? ನಿಂದು ಎಷ್ಟು ಒಳ್ಳೆ ಗುಣ. ಈಗಿನ ಕಾಲದಲ್ಲಿ ಯಾರವ ನಿನ್ನಂಗಿದ್ದರು? ಎರಡನೇ ಮದುವೆ ಆದ್ರೆ ಹಿರಿಯ ಹೆಂಡತಿ ಮಕ್ಕಳನ್ನ ಕಾಲ್ ಕಸ ಮಾಡ್ತಾರೆ. ಅಂಥದ್ರಲ್ಲಿ ಆ ಮಗಿಗೋಸ್ಕರ ನೀನು ನಿನ್ನ ಕರಳು ಕುಡಿನೇ ಬೇಡ ಅಂತಿದ್ದಿ. ಇಂಥ ದೊಡ್ಡ ತ್ಯಾಗ ಯಾರು ಮಾಡಾರ ಹೇಳು? ನೋಡಿದ್ರೆ ಹೆಮ್ಮೆ ಆಯ್ತದೆ, ನಿಂಗೆ ಇಷ್ಟೊಂದು ಒಳ್ಳೆ ಮನ್ಸದಲ್ಲ ಅಂತ. ಆದ್ರೆ ಆ ರೀತಿ ಎಲ್ಲ ಮಾಡಬೇಡ, ತಪ್ಪು ಅದು. ಯಾಕಂಗೆಲ್ಲ ಯೋಚನೆ ಮಾಡಿ? ನಾವೆಲ್ಲ ಇಲ್ವಾ? ಪಲ್ಲವಿ ನೊಂಟಿ ಮಾಡ್ಬಿಟ್ಟಿವಾ? ನಾವೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋದಾಳು, ಒಳ್ಳೆ ಜೀವನ ಕೊಡೋದ. ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ. ಆಗ್ಲೇ ಹೇಳ್ದಂಗೆ ಅದೆಲ್ಲ ಯಾವ ವಿಷಯ ದೊಡ್ಡ ವಿಷಯ ಹೇಳು? ನೀನು ಮನ್ಸು ಮಾಡಿದ್ರೆ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೋದು. ಸರಿ ಅಮ್ಮ, ಆಯಿತು. ನನ್ನಿಂದ ತಪ್ಪಾಯಿತು. ನನಗೆ ಬೇಜಾರಾಗ್ತಿದೆ ಹಿಂಗೆ ಮಾಡ್ತಿದ್ದೀನಲ್ಲ ಅಂತ. ಮಹೇಶ್ ಅವ್ರಿಗೆ ನಾನು ಅಷ್ಟೆಲ್ಲ ಹೇಳ್ದೆ, ಈ ಮಗು ಬೇಡ, ಒಂದೇ ಮಗು ಸಾಕು ಅಂತ. ಅಷ್ಟು ಹೇಳಿದ್ಮೇಲೆ ಈ ರೀತಿ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಹೆಂಗೆ ಮಾಡ್ತಿದ್ದೆ. ಎಲ್ಲ ನಮ್ಮ ಕೈಲಿದ್ದದ, ನಮ್ಮ ಕೈಲಿದ್ದದ ಹೇಳು? ಆ ದೇವ್ರು ಕೊಟ್ಟಾಗ ಬೇಡ ಅನ್ಬಾರ್ದು. ಸುಮ್ಮನೆ ಇರು, ಹೋಗ್ಲಾ ಆಸ್ಪತ್ರೆ ಕರ್ಕೋಗಿ ತೋರ್ಸ್ಕೊಬ. ನಿಮ್ಮ ಮನೆಯವ್ರಿಗೂ ಫೋನ್ ಮಾಡಿ ಹೇಳು, ಖುಷಿ ಪಡ್ತಾರೆ. ಅಂಥದ್ರಲ್ಲಿ ಹಿಂಗೆಲ್ಲ ಮಾಡ್ಕೊಬಿಟ್ರೆ ಎಲ್ರಿಗೂ ಬೇಜಾರಾಕಿಲ್ವಾ ಹೇಳು? ನನಗಂತೂ ನಮ್ಮ ಮನೇಲಿ ಇನ್ನೊಂದು ಮಗ ಬರ್ತದೆ ಅಂತ ಖುಷಿ ಆಯಿತು. ಎಲ್ಲ ಯೋಚನೆ ಮಾಡಬೇಡ, ಆಯ್ತಾ? ಹ್ಞೂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.